ಹೇ ಹೇ ಟ್ರ ಬೈಸ್ಕೆ ಬೈಸ್ಕೆ ಹುಡು ಹೊಕ್ಕವ ಹಂಗೇನ. ಅಲ್ಲ ಕಣ್ಲ ಪಾಪ, ಆ ನೀನು ಭೂತಣ್ಣನ ಮಗ ಅಂತ ಹೇಳ್ತಿದ್ದಲ್ವೇ? ಒಂದು ಮಾತು ಕೇಳ್ತೀನಿ, ನಿಜ ಹೇಳ್ಬೇಕು, ಸುಳ್ಳು ಗಿಳ್ಳು ಹೇಳಂಗಿಲ್ಲ, ಸರಿನಾ? ಎಲೆ ಇದ್ಯಾಕಣೆ ಹಿಂಗೆ ಕೇಳ್ಚ? ನಾನೇನು ಸುಳ್ಳು ಹೇಳ್ತೀನಿ ನಿನ್ನ ಮುಂದೆ ನಿಂತ್ಕೊಂಡು? ಸುಳ್ಳು ಪಳ್ಳು ಹೇಳಲ್ಲ, ಅದೇನು ಕೇಳು. ಏನಂದರೆ ಮೊನ್ನೆ ದಿನ ಒಂದು ಮೂರು ನಾಲ್ಕು ದಿನದ ಹಿಂದೆ ನಮ್ಮೂರನು ರಾಮಣ್ಣ ಅವನ ಎರಡು ಕುರಿ ಹೊಡ್ಕೊಂಬಂದು ನಿಮ್ಮ ಕುರಿ ಎಟೆಕ್ ಬಿಟ್ನ, ಅಷ್ಟೇ ಹೇಳ್ಬೇಕು ಅಷ್ಟೇ. ಹ್ಞೂ, ಬಿಟ್ನ ಇಲ್ವಾ ಹೇಳು. ಎಲೆ ಈ ಸೊಂಗ್ ಕುರಿಯಾಗೆ ನಂಗೆ ಹೆಂಗೆ ಗೊತ್ತಾಕೈತಣ್ಣ? ನಾನು ಬೇರೆ ಮಂತಾಗಿರ್ಲಿಲ್ಲ, ಒಣ್ಣೆ ಬಂದಾಗ ಬಿಟ್ಟೇತೋ ಇಲ್ವೋ ಕಣಣ್ಣ, ನನಗೆ ಗೊತ್ತಿಲ್ಲ. ಎಲ ಎಲ ಎಲೆ, ಹಾಂ ಹಂಗಾರೆ ನಿಂಗೆ ಗೊತ್ತಿಲ್ವಲ್ಲ? ಯಾತರ ನಿನ್ನ ಹೆಸರು? ಯಾಕಜ್ಜ? ನನ್ನ ಹೆಸರು ರಾಮಕೃಷ್ಣ. ಅಲ್ವಲ್ಲ ರಾಮಕೃಷ್ಣ, ಹಾಂ ಒಬ್ಬ ಕುರಿ ಕಾಯನಾಗಿ ಎರಡು ಕುರಿ ಬಂದು ನಿಮ್ಮ ಕುರಿ ಎಟ್ಟೆಗೆ ಸೇರ್ಕೊಂಡವೆ ಅಂದರೆ ನಿನಗೆ ಗೊತ್ತಿಲ್ಲ ಅಂಚಲ್ಲ, ನಾನಿದು ನಂಬೇಕೆ? ಹಾಂ, ನಾನು ಜಮಾನ್ದಾಗೆ ನೂರು ನೂರು ಕುರಿ ಒಬ್ಬನೇ ಕಾಯ್ಕೊಂಬಂದಿದ್ದೀನಿ ಹೋಗಿ. ಹಾಂ, ಈಗೇನಂದರೆ ಕ ಕೈಲಿ ಕೇವಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ ಅಷ್ಟೇನ. ಮೊದಲು ನಿನ್ನ ಎರಡರಷ್ಟು ಕುರಿ ಕಾದಿದ್ದೀನಿ ಕಣೋ, ಕಲ್ಲು ಮುಳ್ಳು ಮಳೆ ಗಾಳಿ ಅಂದಂಗೆ. ಹಾಂ, ಯಾವನ ಹೊಸ ಕುರಿಗಳು ನಮ್ಮ ಕುರಿ ಎಟ್ಟಕ್ಕೆ ಬಂದರೆ ರಪ್ಪಂಗೆ ಗೊತ್ತಾಕೈತಿ. ಹಾಂ, ಯಾವ್ದನ ಒಂದೇ ಒಂದು ಕುರಿ ಕಳಗುರಿ ತಪ್ಪಿಸ್ಕೊಂಡು ಹೋಯ್ತಂದ್ರೆ ಕುರಿ ಎಟ್ಟೆ ಕೊಡಿವಾಗ ಇದೇ ಕುರಿ ಒಳೆ ತಪ್ಪಿಸ್ಕೊಂಡೈತೆ ಅಂತ ಹೇಳ ನನ್ನ ಮಗ ನಾನು. ಹಾಂ, ನನ್ನ ತಗೇನ ನೀನು ನಾಟಕ ಮಾಡಕ್ಕೆ ಬಚ್ಚಾರಲ್ಲ, ಹೇಳು, ಸುಮ್ಮನೆ ಹೇಳ್ಬೇಕು, ಸುಳ್ಳು ಪಳ್ಳು ಹೇಳ್ಬಾರ್ದು ನನಗೆ. ಹ್ಞೂ, ನಮ್ಮೂರನು ರಾಮಣ್ಣ ಎರಡು ಕುರಿ ಹೊಡ್ಕೊಂಬಂದು ನಿಮ್ಮ ಕುರಿ ಎಟ್ಟಕ್ಕೆ ಬಿಟ್ನ. ಯಾವ್ಯಾವ ಕುರಿ ಅಂತನೂ ಹೇಳ್ತೀನಿ ಕೇಳು. ಒಂದು ಕೊಂಬಿನ ಪಟ್ಲಿ, ಬೀಜದ ಪಟ್ಲಿ, ಸರಿಯಾಗಿ ಒಳ್ಳೆ ಪಗಡದಸ್ತಾಗಿತ್ತು. ಇನ್ನೊಂದು ಕರೆ ಕುರಿ, ಕಳ್ಳು ಗುರಿ ಅದು. ಹಾಂ, ತಂದು ನಿಮ್ಮ ಕುರಿ ಎಟ್ಟಕ್ಕೆ ಬಿಟ್ನ ಇಲ್ವೋ ಹೇಳ್ಬೇಕು. ಅಜೋ, ನೀನು ಹಿಂಗೆ ಕೇಳಿದ ಹೆಂಗೆ ಹೇಳನಜ್ಜ ನಾನು? ನಾನು ಮಂತಾಗಿರ್ಲಿಲ್ಲ ಅಂತ ಹೇಳ್ತಾ ಇದ್ದೀನಿ, ಆದರೂ ನೀನು ಹಿಂಗೆ ಆಗಾಗಲ್ಲ ಆಗಾಗಲ್ಲ ನಾ ಹೇಳ ಹೇಳ ಅಂತಂದ್ರೆ ನಾನು ಏನು ಹೇಳೋದು ಹೇಳು? ನಾನು ಅವತ್ತು ಮಂತಾಗಿರ್ಲಿಲ್ಲ ಒಣ್ಣೆ ಕುರಿ ಹೊಡಿಯಕ್ಕೆ ಬಂದಾಗ. ಸರಿ, ನೀನು ಹೇಳಲ್ಲ ಅಲ್ವೇ, ನಾನೇ ಹುಡಿಕೆಂಬ್ತೀನಿ ಬಿಡ್ಲೆ, ನನಗೆ ಗೊತ್ತಾಯ್ತು, ನಾನೇ ಹುಡಿಕೆಂಬ್ತೀನಿ ಬಿಡು. ಲೇ ಸೀನಪ್ಪ, ನಾನು ಎರಡು ಕುರಿ ನೋಡಿದ್ದೀನಿ, ಆ ಬೀಜದ ಪಟ್ಲಿ ಅಂತೂ ನೋಡಿದ್ದೀನಿ ನಾನು. ನಡಿಯಲ್ಲ, ನಾವೇ ಹುಡಿಕೆಮನ. ಅಜೋ ಅಜೋ, ನಿಂತ್ಕೊಳ್ಳಜ್ಜ ನಿಂತ್ಕೊಳ್ಳಜ್ಜ ಹೇಳ್ತೀನಿ. ಯಾಲ ಯಾಲ ಬೊಡ್ಡಿ ಮಗನೇ, ಓಯ್ ನಂತಗೆ ನೀನು ನಸ್ಕುನ್ನಿ ಆಟ ಆಡಕ್ ನಿಂತಿದ್ದೆ, ನಸ್ಕುನ್ನಿ ಆಟನ? ಆಹಾ, ಇವೆಲ್ಲ ಬಿಟ್ಕೊಂಬಿಡು. ನಾನು ಇನ್ನು ನಿಂತರ ಯಾರು ಸೀನಪ್ಪ, ಒಂದೀಟ್ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಪೊಲೀಸ್ ಸ್ಟೇಷನು ಕೋರ್ಟು ಕಚೇರಿ ಅಂತ ಅಲಸ್ಬಿಡ್ತಾನೆ. ಹಾಂ, ಕಳ್ತನ ಮಾಡೋದು ಯೋಟ್ ತಪ್ಪು, ಕಳ್ತನ ಮಾಡೋ ನೀ ಕೈ ಜೋಡಿಸೋದು ಆಟೆ ತಪ್ಪು. ಹೇಳು, ರಾಮಣ್ಣ ನಿಮ್ಮಂತ ಯಾವಾಗ ಬಂದ, ಏನಕ್ಕೆ ಬಂದ, ಅವು ಎರಡು ಕುರಿ ಯಾವಾಗ ಬಿಟ್ಟೋದ, ಕುರಿ ಬಿಟ್ಟು ಏನಂತ ಹೇಳ್ದ, ಎಲ್ಲ ಹೇಳ್ಬೇಕು ನೀವು. ಬೊಗಳ ಇವಾಗ ಸುಮ್ಮನೆ. ಅಜೋ ಹೇಳ್ತೀನಿ ಕೇಳಜ್ಜ, ಕಂಡರ್ ವಿಷಯ ನಮಗೆ ಯಾಕೆ ಹೇಳಜ್ಜ? ನನಗೆ ಈ ಪೊಲೀಸ್ ಸ್ಟೇಷನು ಕೋರ್ಟು ಅಂದ್ರು ಭಯ ಜಾಸ್ತಿ, ಅವೇನು ಬೇಡ, ಎಲ್ಲ ಹೇಳ್ತೀನಿ ಕೇಳು. ಅವ್ನು ರಾಮಣ್ಣನ ವಿಚಾರ ಇಕ್ಕೊಂಡು ನಾನೇನು ಮಾಡಲಿ ಹೇಳ್ತೀನಿ ಕೇಳಜ್ಜ. ಮೊನ್ನೆ ದಿನ ಮೊನ್ನೆ ದಿನ ಅಲ್ಲ, ಮೂರು ದಿನದ ಹಿಂದೆ ಬಂತು ಅಣ್ಣಯ್ಯ. ಬರ್ಬೇಕಾದ್ರೆ ಒಂದು ಪಟ್ಲಿಂದನೂ ನೀನು ಹೇಳ್ದಂಗೆ ಕುರಿನೂ ಹಿಡ್ಕೊಂಬಂತು, ಕರೆ ಕುರಿನ ಹಿಡ್ಕೊಂಬಂದು ನಮ್ಮ ಅಪ್ಪ ಇಂತಕ್ಕೆ, ಏ ಭೂತಣ್ಣ, ಒಂದು ವಾರ ಹದಿನೈದು ದಿನ ನಿಮ್ಮ ಕುರಿ ಅಟ್ಟೆಗೆ ಇರ್ಲಕ ಇರ್ಲಿ ಕಂಡ ಈ ಕುರಿ, ನಾನು ಬಿಟ್ಟು ಹೋಗ್ತೀನಿ ಅಂತ ಅಂತು. ನಮ್ಮ ಅಪ್ಪ ಇದ್ದಿದ್ದು ಯಾಕಲ್ಲ ನಿಮ್ಮ ಕುರಿ ಅಟ್ಟೆಗೆ ಏನೋ ಬಿಡೋಕ್ಕೆ ಅಂತ ಅಂತು. ಅದಕ್ಕೆ ಅಣ್ಣ ಇದ್ದಿದ್ದು ರಾಮಣ್ಣ, ಇಲ್ಲ ಏನೋ ಒಂದಿಟ್ಟು ತಾಪತ್ರಯ ಐತೆ, ಅವೆಲ್ಲ ಆಮೇಲೆ ಮಾತಾಡ್ತೀನಿ, ಕುರಿ ಅಟ್ಟೆಗೆ ಇರಲಿ ಎರಡು ಕುರಿನ ಅಂತ ರಾಮಣ್ಣ ಅಂತು. ನಮ್ಮ ಅಪ್ಪ ಇದ್ದಿದ್ದು, ಏಯ್ ನಿಮ್ಗೆ ನಿಮ್ಮ ಅಪ್ಪ ಬಂದು ಕೇಳಿಗಿಳಿರಿ ಏನು ಹೇಳೋಣ ಅಂತ ಅಂದ. ನಮ್ಮ ಅಪ್ಪ ಇತ್ತು ಬರಲ್ಲ, ಇವೆರಡು ಕುರಿ ಇಕ್ಕೆ ನಿಮ್ಮ ಕುರಿ ಅಟ್ಟೆಗೆ ಅಂತ ಅಂದ ರಾಮಣ್ಣ. ನಮ್ಮ ಅಪ್ಪ ಇಲ್ಲ ಕಣಪ್ಪ ಸ್ವಾಮಿ, ಅದೇನು ಕತೆ ಹೇಳು ನಿಂದು ಅಂತ ಅಂದ. ರಾಮಣ್ಣ ಇದ್ದನು, ಎಲೇ ಹಿಂಗಾದ್ರೆ ಹಿಂಗೆ ಮನೆಗೆ ಒಂದಿಟ್ಟು ತಾಪತ್ರಯ ಐತೆ, ಇವೆರಡು ಕುರಿ ಮಾರಬೇಕು, ಒಂದು ವಾರದ ಕಾಲ ನಿಮ್ಮ ಕುರಿಯಟ್ಟಿಗೆ ಇಕ್ಕೆ, ಆಮೇಲೆ ನಾನು ಮಾರ್ಕೊಂಬತ್ತೀನಿ, ಅದೇ ನಿನ್ನೂ ಒಂದಿಟ್ಟು ನೋಡ್ಕೊಂತೀನಿ ಅಂತನ ರಾಮಣ್ಣಂದ. ನಮ್ಮ ಅಪ್ಪ ಇದ್ದಿದ್ದು ಸರಿ ಕಣಪ್ಪ ಅಂತ ಅಂತು. ಹ್ಞೂ, ಅವನು ಒಂದು ವಾರ ಹದಿನೈದು ದಿನ ಬಿಟ್ಟು ರಾಮಣ್ಣ ಈ ಕುರಿ ಮಾರ್ತಾನಂತ ಕಣ ಜೋ, ಕುರಿ ಮಾರಿ ಯಾತ ಹೆಣ್ತಿಗೆ ಏನು ಒಡವೆನ ಪಡವೆನ ಮಾಡಿಸ್ಬೇಕಂತಿ. ಹ್ಞೂ, ಯಾರೋ ಹೇಳಿದ್ ನನಗೆ, ಅವನಿಗೆ ಹೆಣ್ತಿ ಒಂದಿಟ್ಟು ಬಜಾರಿ ಅಂತೆ, ಜುಮ್ಕಿ ಮಾಡಿಸ್ಕೊಂಡು ಕೊಡು ಅಂತ ಕುಂತೇಳಂತಿ. ಅಪ್ಪ ಇಂಥ ದುಡ್ಡು ಕೇಳಿರ ಅವ್ರ ಅಪ್ಪ ಬೈತಾನೆ ಅಂತ ಹೇಳಿ ಕುರಿ ಮಾರಾಕೆ ನಿಂತ್ಕೊಂಡವ್ನಿ. ಹ್ಞೂ, ನಾನು ಹೇಳ್ದೆ ಅಂತ ಹೇಳ್ಬಿಡ್ಕಣ ಜೋ, ತಿರ್ಗೋಗಿ ನನ್ನ ಮೇಲೆ ಜಗಳಕ್ಕೆ ಬರ್ತಾನ ಅವ್ನು ರಾಮಣ್ಣ. ಹಾಂ, ಕೇಳಿಸ್ಕೊಂಡೆನ್ಲ ಸೀನಪ್ಪ, ಕೇಳಿಸ್ಕೊಂಡೆ. ಅವನು ರಾಮಣ್ಣನ ಕಳತನದ ವಿಚಾರ ಬೇರೆ ಊರಲ್ಲಿ ಗೊತ್ತಾಯ್ತು ಕಣು. ಹ್ಞೂ, ಆಹಾ, ಹೆಣ್ತಿ ಮಾತು ಕೇಳಿ ಎಂಥ ಕತೆ ನಿಂತವ್ ನೋಡು, ಎಂಥ ಆಟ ಆಡ್ತಾ ಇದ್ದಾನೆ ನನ್ನ ಮಗ ರಾಮಣ್ಣ. ಹಾಂ, ಊರಾಗೆಲ್ಲ ಜನ ದೇವ್ರಂತ ಮನ್ಸ, ರಾಮಣ್ಣ ದೇವ್ರಂತ ಮನ್ಸ ಅಂತ ಅನ್ಕಂಡ್ರೆ ಹೆಣ್ತಿ ಮಾತು ಕೇಳಿ ಎಂಥ ತಂದೆಗೇನೋ ದ್ರೋಹ ಬಯ್ಯಕ್ಕೆ ನಿಂತ್ಬಿಟ್ಟವನಲ್ಲ. ಇದನ್ನು ಬಿಡಬಾರ್ದು ಕಣ್ಲ ಸೀನಪ್ಪ. ಊರವ್ರ ಮುಂದೆ ಅವನ ಮಾನ ಹರಾಜಾಕಿ ತಲೆ ತಗ್ಸಂಗೆ ಮಾಡ್ಬೇಕು. ಹಾಂ, ಕಳ್ಳಾಟ ಅಲ್ಲ, ಎತ್ತು ತಂದೆ ತಾಯಿಗೇನ ಮೋಸ ಮಾಡೋ ಮಕ್ಕಳು ಇನ್ನೇನು ದೇಶ ಉದ್ಧಾರ ಮಾಡ್ತಾರಲ್ಲ ಇವರು. ಹಾಂ, ಏನು ದೇಶ ಉದ್ಧಾರ ಮಾಡ್ತಾರೆ? ನೀನು ಹೇಳಲ್ಲ, ನೀನು ಹೇಳು. ನಾವು ಈಟ್ ಎಣ್ಣೆ ಪಣ್ಣೆ ಕುಡ್ಕೊಂಡು ಏನು ಹತ್ತು ಇತ್ತು ಬರೀ ಮಾತಾಡ್ಕೊಂಡು ಓಡಾಡೋದಕ್ಕೆ ಜನ ನಮ್ಮನ್ನ ಕ್ಯಾಕೋರ್ ಸುಗಿತಾ ಇದ್ದಾರೆ. ಕುಡುಕ್ ನನ್ನ ಮಕ್ಕಳ, ಕುಡುಕ್ ನನ್ನ ಮಕ್ಕಳ ಅಂತಾನ ನನ್ನ ನಿನ್ನೂ ಅಂತಂದ್ರೆ ಯಾರ್ದ ನಾವು ಇಲ್ಲಿವರೆಗೂ ಆಯ್ತಲ್ಲ ಕಳ್ಳಸಿನಪ್ಪ, ನಾನೇ ಆಗಲಿ ನೀನೇ ಆಗಲಿ ಯಾರಾಗನ ಹೋಗಿ ಒಂದು ಕಳ್ತನ ಮಾಡಿದ್ದೀವಿ ಅಂದ್ಲ, ನಮ್ಮನೆಗೆ ಯಾತನ ಒತ್ಕೊಂಡೋಗಿ ಮಾರಿದ್ದೀವಿ ಅಂದ್ಲ, ಇದ್ರೆ ಕುಡಿತೀವಿ, ಇಲ್ಲಾಂದ್ರೆ ಸುಮ್ಮನೆ ಮನೆಗೆ ಉಂಡು ಬಿದ್ಕೊಂಬಲ್ವೇ ಅಂದ್ಲ ನಾವು. ಹಾಂ, ಇವನು ರಾಮಣ್ಣ ನೋಡು ಎಲ್ಲ ಇದ್ದೂ ಕುರಿ ಎಟ್ಟೆ ಕುರಿ ಕಳ್ತನ ಮಾಡ್ತಾನೆ ಅಂತಂದ್ರೆ ಏನ್ಲ ಅರ್ಥ? ಹಾಂ, ಇಲ್ಲ, ಇಂಥವೆಲ್ಲನ ನಾವೊಂದ್ರ ಒಟ್ಟು ನಿಲ್ಲಿಸ್ಬೇಕು. ಅದನ್ನ ಬಿಟ್ಟು ನನ್ನ ಮಕ್ಳು ಹಿಂಗೆ ಬಿಟ್ಬಿಟ್ರೆ ಊರು ಹಾಳಾಗಿ ಹೋಗಿ ಮೂರು ಪಾಲಾಗ್ಬಿಡ್ತವೆ. ಹ್ಞೂ, ಬೇಡ, ಇವತ್ತು ಹೋಗಿ ಅವನು ನಮ್ಮ ಕರಿಯಜ್ಜ ಅಂತ ಹೇಳಲೇಬೇಕು ಇದನ್ನ. ಹಾಂ, ನಡಿ ಹೋಗೋಣ. ಓಹೋ, ಇದ ಮ್ಯಾಟ್ರು. ಏಯ್ ಬೋರಜ್ಜ, ಹೆಂಡ್ತಿಗೆ ಹೆದರ್ಕೊಂಬೋದು ತಪ್ಪಲ್ಲ. ಹಾಂ, ಕೆಟ್ಟ ಕೆಲಸ ಮಾಡ್ದಾಗ ಮಾತ್ರ ಹೆದರ್ಕೋಬೇಕಂಡ್ಲ ಹೆಂಡ್ತಿಗೆ, ಆಗಾಗಲ್ಲ ಯಾಕೆ ಹೆದರ್ಕೋಬೇಕು? ಹಾಂ, ನಾನು ಒಳ್ಳೆ ತಂದೆಗಿದ್ದು ಒಳ್ಳೆ ಕೆಲಸ ಮಾಡಿದೆ, ಹೆಂಡ್ತಿಗೆ ಯಾಕೆ ಹೆದರ್ಕೋಬೇಕು ಅಂತ ನನ್ನ ಪ್ರಶ್ನೆ. ಹಾಂ, ಹೆದರ್ಕೋಬಾರ್ದು ಹೆಂಡ್ತಿಗೆ. ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೆದರ್ಕೋಬ. ಈ ನನ್ನ ಮಗ ರಾಮಣ್ಣ, ನನ್ನ ಮಗ ನಸ್ಕುನ್ನಿಕಾಯಿ ಅಂತ ನನ್ನ ಮಗ ಹೆಂಡತಿ ಮಾತು ಕೇಳ್ಕೊಂಡು ಎತ್ತ ಅಪ್ಪನ ಹೊಟ್ಟೆ ಮೇಲೆ ಕಾಲಿಕೊಂಡು ಹೋಗ್ತಾ ಇದ್ದಾನೆ. ಇದನ್ನ ಈ ಸೀನಪ್ಪ ಸಹಿಸಲ್ಲ. ನಾಳೆ ಹೋಗಿ ಕರಿಯಜ್ಜು ಅಂತ ಹೇಳ್ತೀನಿ, ಊರವರೆಲ್ಲ ಸೇರಿಸಿ ಪಂಚಾಯಿತಿ ಮಾಡಿಸ್ತೀನಿ. ಅವನು ಅದೇನು ಹೇಳ್ತಾನೆ ಕೇಳ್ತೀನಿ. ಅಲ್ಲ ಕಣಜ್ಜ, ಯಪ್ಪ ನಂತ ದುಡ್ಡಿಲ್ಲ ಕಣಪ್ಪ, ನಾನು ಹೆಂಡ್ತಿ ಒಡವೆ ಮಾಡಿಸು ಅಂತ ಕೇಳ್ತಾ ಇದ್ದಾಳೆ ಅಂತ ಹೇಳಿದ್ರಿ. ಇವ್ ಕರಿಯಜ್ಜೇನು ಕೊಡ್ತಿರ್ಲಿಲ್ವೇನ ಅಜ್ಜ ದುಡ್ಡ? ಹಾಂ, ಪಾಪ ಇರೋನೊಬ್ಬ ಮಗ ಅಂತ ಚಂದಕ್ಕೆ ಸಾಕಬೇಕು ಅಂತ ಇದ್ದಾನೆ. ಅಂಥದ್ರಾಗೆ ಇವನಿಗೆ ಕಳ್ಳಾಟಕ್ಕೆ ಬಿದ್ದೆ ಅವನ ಹೆಂಡತಿ ಮಾತು ಕೇಳ್ಕೊಂಡು. ಇಲ್ಲ ಕಣ ಅಜ್ಜ, ನಾಳೆಗೆ ಹೋಗಿ ಆ ಕರಿಯಜ್ಜಿಗೆ ಹೇಳಿ ನ್ಯಾಯ ಪಂಚಾಯತಿ ಮಾಡಿಸಿ ಅವ್ನ ಮಾನ ಮೂರು ಕಾಸ್ಕ ರಾಜ್ಯ ಇಕ್ಕಿ ಬಿಡ್ತೀನಿ. ಬಾ ಹೋಗೋಣ ಬಾ. ಅಜೋ ಅಜೋ ನಿಂತ್ಕೊಳ್ಳಜ್ಜ. ಇರೇ ಯಾಕಲ್ಲ ಯಾಕೋ ನಿಲ್ಸಿದ್ದು? ಅಜೋ ನಿನ್ ಕೈ ಮುಗಿತೀನಿ. ಆಮೇಲೆ ಅವನು ರಾಮಣ್ಣಗೆ ಹೋಗಿ ಭೂತಣ್ಣನ ಮಗ ಹಿಂಗಂದ ಅಂತ ಹೇಳ್ಗಿಳಿಯ, ತಿರುಗಿ ನಮ್ಮ ಅಂತಕ್ಕೆ ಬಂದು ಆಮೇಲೆ ಜಾಡಿಟ್ಟಾಡಿಸ್ಬಿಡ್ತಾನ ನಂದ. ಹೇಳ್ಬಿಡ್ಕಣಜೋ, ಈಗಲೇ ಹೇಳಿದ್ದೀನಿ, ನಿನ್ ಕೈ ಮುಗಿತೀನಪ್ಪ ಸ್ವಾಮಿ. ಹಾಂ, ಏನೋ ಸೀನಪ್ಪ ಬಂದೇವ್ನಿ ಅಂತ ಹೇಳ್ಬಿಟ್ಟು ನಾನೆಲ್ಲ ಬಾಯಿ ಬಿಟ್ಟಿದ್ದೀನಿ, ನೀನು ತಗೊಂಡೋಗಿ ಹಂಗೆ ಹೇಳ್ಗಿಳಿಯ. ಹೆಂಗ ಏನೋ ಬ್ಯಾರೆ ಹೇಳಿ ನೋಡ್ಕೊಳಪ್ಪ ನನ್ನ, ಆಮೇಲೆ ತಿರ್ಗಾ ಸಿಕ್ಕಿ ಕಾಕ್ಸಿಯ ಬಡಪಾಯಿ. ಹೇಯ್, ನಿನ್ನ ಮೇಲೇನು ಬರಲ್ಲ ಸುಮ್ಕಿರ್ಲ. ಓ, ನಿನ್ನ ಮೇಲೇನು ಬರಲ್ಲ, ನಾವೇನು ಹೇಳಲ್ಲ. ನೀನು ತಲೆ ಕೆಡ ತಲೆ ಕೆಡಿಸ್ಕೊಬೇಡ, ಕುರಿ ಕಾಯೋಗಿ ಹೋಗಿ ಸುಮ್ಮನೆ. ಹಾಂ, ಆ ಹೊಲ್ದಕ್ಕೆ ತೊಗರಿ ಹೊಲ್ದಾಗ ಕುರಿ ಹೋಗ್ತಾ ಇದ್ದಾವೆ, ಹೋಗಿ ಹೊಡ್ಕೊಂಬೋಗಿ ಹೋಗಿ. ನಡಿಲ್ಲ ಸೀನಪ್ಪ, ಹೋಗೋಣ.